ಕಾಂಗ್ರೆಸ್ ನಾಯಕರಿಂದ ಒಗ್ಗಟ್ಟಿನ ಮಂತ್ರ, ನನ್ನ ಸಿಎಂ ಮಧ್ಯೆ ಭಿನ್ನಾಭಿಪ್ರಾಯ ಇಲ್ಲ ಎಂದ ಡಿಕೆ. ಅತ್ತ ದೆಹಲಿಯಲ್ಲಿ ಚರ್ಚೆಗೆ ಬರದ ಪವರ್ ಶೇರಿಂಗ್. ಭಾರತದಲ್ಲಿ ದಿತ್ವ ಚಂಡಮಾರುತ ಅಬ್ಬರ, ಪೂರ್ವ ಕರಾವಳಿಯಲ್ಲಿ ರೆಡ್ ಅಲರ್ಟ್ ಘೋಷಣೆ. ಅತ್ತ ಶ್ರೀಲಂಕಾದಲ್ಲಿ ವಿನಾಶ ಸೃಷ್ಟಿಸಿದ ಸೈಕ್ಲೋನ್. ಕಾಂತಾರ ದೈವಕ್ಕೆ ನಟ ರಣವೀರ್ ಅಪಮಾನ, ಬಾಲಿವುಡ್ ನಟನ ವಿರುದ್ಧ ನೆಟ್ಟಿಗರು ಆಕ್ರೋಶ. ಎಡಿಟ್ ವೇಳೆ ಬೇರೆ ವಿಡಿಯೋ ಬಳಸಿದ್ದಾರೆ ಎಂದ ರಿಷಬ್. ಕನ್ನಡದ ಹಿರಿಯ ನಟ ಉಮೇಶ್ ವಿಧಿವಶ, ಬ್ರಾಹ್ಮಣ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ. ಬನಶಂಕರಿಯ ಚಿತಾಗಾರದಲ್ಲಿ ಪಂಚಭೂತಗಳಲ್ಲಿ ಲೀನ. ಭಾರತ ದಕ್ಷಿಣ ಆಫ್ರಿಕಾ ಮೊದಲ ಏಕದಿನ ಪಂದ್ಯ, ಮುನ್ನೂರ ಐವತ್ತು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ್ದ ಹರಿಣಿಗಳಿಗೆ ಆಘಾತ. ಗೆಲುವಿನತ್ತ ಟೀಂ ಇಂಡಿಯಾ ಚಿತ್ತ.